Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಮಧ್ಯಾಹ್ನದಿಂದ. ಸೊ ಹಿಂದಿನ ದಿನ ಊರಿಂದ ಬಂದ್ವಿ. ಸೊ ಇವತ್ತು ಮನೇಲಿ ಎಲ್ಲ ಮನೆ ಫುಲ್ ಗಲೀಜಾಗ್ಬಿಟ್ಟಿದೆ. ಯೂಶ್ವಲಿ ನಾನು ಸೋಮವಾರ ಮನೆಯೆಲ್ಲ ಒರೆಸಲ್ಲ, ಮಂಗಳವಾರನೇ ಒರೆಸೋದು. ಆದರೆ ಆಲ್ಮೋಸ್ಟು ನಾ ಇನ್ನೇನು ಮಂಗಳವಾರಕ್ಕೆ ಒಂದು ವಾರ ಆಗುತ್ತೆ ಮನೆ ಒರೆಸಿ. ಹಾಗಾಗಿ ವಿಚಿತ್ರ ಧೂಳು ಬಂದಿದೆ, ಅದಕ್ಕೆ ಸೋಮವಾರನೇ ಕ್ಲೀ ಒರೆಸ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಫೇಸ್ ನೋಡ್ತಾ ಇರ್ಬೋದು, ಊರಲ್ಲೆಲ್ಲ ಕೆಲಸ ಮಾಡಿ ಫುಲ್ಲು ಟಯರ್ಡಾಗೋಗ್ಬಿಟ್ಟು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ರೆಸ್ಟ್ ಮಾಡಿ ಚೆನ್ನಾಗಿ ಆಮೇಲೆ ಕೆಲಸನ ಮಾಡೋಣ ಅಂತೇಳಿ ಇವಾಗ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ like, share, comment and subscribe. ಬನ್ನಿ ಇವಾಗ ಬ್ಲಾಗ್ನ ಶುರು ಮಾಡೋಣ. ಸೋಮವಾರ ಯಾಕೆ ಮನೆ ಒರೆಸಲ್ಲ ಅಂತ ಅಂದರೆ, ನಮಗೆ ಶನಿವಾರ ಮತ್ತು ಭಾನುವಾರ ಮನೇಲಿ ಕೆಲಸ ಜಾಸ್ತಿನೇ ಇರುತ್ತೆ. ಜೊತೆಗೆ ನಾನು ಮನೆ ಕೆಲಸಗಳ ಕಸ ಗುಡಿಸ್ಕೊಂಡು ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಬಾತ್ರೂಮ್ ಜಾಸ್ತಿ ಇದೆ ಅಲ್ವಾ ನಮ್ಮ ಮನೇಲಿ, ಆ ಬಾತ್ರೂಮ್ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋದು, ಇಲ್ಲ ಅಂದರೆ ಕಾರ್ ಪಾರ್ಕಿಂಗ್ ವಾಶ್ ಮಾಡ್ಕೊಳ್ಳೋದು, ಮತ್ತು ಮಧ್ಯಾಹ್ನಕ್ಕೆ ಏನಾದರೂ ಅಡುಗೆ ಅದು ಆ ಥರ ಮಾಡಿಕೊಂಡು ಅವತ್ತು ಸ್ವಲ್ಪ ರೆಸ್ಟ್ ಮಾಡ್ಕೊತೀನಿ ನಾನು. ಸೋಮವಾರ ಯಾರೂ ಇರಲ್ಲ ಅಲ್ವಾ ಆವಾಗ. ಹಾಗಾಗಿ ನಾನು ನೆಲ ಎಲ್ಲ ಒರೆಸ್ಕೊಳಕ್ಕೆ ಹೋಗಲ್ಲ. ಕೆ ನೆಲ ಒರೆಸಿದ್ರೆ ಮತ್ತೆ ಟಯರ್ಡ್ ಆಗುತ್ತೆ, ಎರಡು ದಿನವೂ ಟಯರ್ಡ್ ಆಗುತ್ತೆ, ಜೊತೆಗೆ ಅವತ್ತು ಟಯರ್ಡ್ ಆಗುತ್ತೆ ಅಂತ. ಮತ್ತು ನಮ್ಮ ಮನೇಲಿ ಆವಾಗಿಂದನೂ ನಾವು ಮಂಗಳವಾರನೇ ಮ ವಾರ ಮಾಡೋದು. ನಮ್ಮ ಅಜ್ಜಿ ನಮ್ಮ ಮನೇಲಿ ಅವಾಗಿಂದನೂ ಮಂಗಳವಾರನೇ ಮಾಡ್ಕೊಂಬಂದಿದ್ದಾರೆ. ಅದು ಅದೇ ರೀತಿ ನಾನು ಕೂಡ ಫಾಲೋ ಮಾಡ್ತೀನಿ. ನಾವು ನಂಬಿರೋ ದೇವರಿಗೆ ಮಂಗಳವಾರ ವಾರ ಮಾಡಿ ಪೂಜೆ ಮಾಡ್ತೀವಿ. ಜೊತೆಗೆ ನಾನು ಆಂಜನೇಯ ಸ್ವಾಮಿ ಪೂಜೆ ಮತ್ತು ಲಕ್ಷ್ಮೀ ಪೂಜೆ ಮಾಡ್ತೀನಿ. ಹಾಗಾಗಿ ಮಂಗಳವಾರ ಎಲ್ಲ ಮನೆ ಒರೆಸ್ಕೊಂಡು ಪೂಜೆ ಮಾಡೋವಂಥದ್ದು. ಇವತ್ತು ನಾನು ಸಂಡೇ ನಾವು ಊರಿಂದ ಬಂದ್ವಲ್ಲ, ಸೊ ತುಂಬಾ ಧೂಳಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಸೋಮವಾರನೇ ಒರೆಸ್ಕೊಬಿಡ್ತಾ ಇದ್ದೀನಿ, ನೋಡೋಕ್ಕಾಗ್ತಾ ಇರಲಿಲ್ಲ ಅಂತ ಅಂದ್ಬಿಟ್ಟು. ಮನೆ ಒರೆಸ್ಲಿಲ್ಲ ಅಂದರೆ ಏನೋ ಒಂಥರ ಸಿಕ್ಕಾಪಟ್ಟೆ ಡಸ್ಟ್ ನೋಡಿ ಒಂಥರ ಇರಿಟೇಷನ್ ಆಗುತ್ತೆ. ಅದಕ್ಕೋಸ್ಕರ ಸೋಮವಾರನೇ ಎಲ್ಲ ಒರೆಸ್ಕೊಂಬಿಡೋಣ, ಮಂಗಳವಾರ ಬೇಕಾದರೆ ಕಸ ಎಲ್ಲ ಗುಡಿಸ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಪೂಜೆ ಮಾಡ್ಬೋದು ಅಂತೇಳಿ ಈಗ ಸೋಮವಾರನೇ ಒರೆಸ್ತಾ ಇದ್ದೀನಿ. ಕೆಲವರು ಕೆಲಸದವ್ರನ್ನ ಇಟ್ಕೊಂಡು ಡೈಲಿ ಒರೆಸಿ ಪೂಜೆ ಮಾಡಿ ಪದ್ಮ ಅಂತ ಹೇಳ್ತಾ ಇರ್ತೀರ. ನಾನು ನೀಟಾಗೆ ಒರೆಸ್ಕೊತೀನಿ. ಸುಮಾರು ನಾಲ್ಕು ದಿನ ಏನು ಒರೆಸೋ ನೆಸೆಸಿಟಿನೇ ಇರಲ್ಲ, ಅಷ್ಟು ನೀಟಾಗಿ ಒರೆಸ್ಕೊತೀನಿ. ಹಾಗಾಗಿ ಬೇಕಾಗಿಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಯಾರೂ ಇರೋದಿಲ್ಲ ಜಾಸ್ತಿ ಗಲೀಜಾಗೋದಕ್ಕೆ. ಅದೇ ನಾವು ಟೂ ಬಿ ಎಚ್ ಕೆಯಲ್ಲಿ ಏನಾದರೂ ಇತ್ತು ಅಂತಂದರೆ ಎಲ್ಲ ಫ್ಯಾಮಿಲಿ ಅಲ್ಲೇ ಇರ್ತೀವಲ್ವ, ಸೊ ಆವಾಗ ಒರೆಸೋ ನೆಸೆಸಿಟಿ ಇರುತ್ತೆ. ಇಲ್ಲಿ ಮಕ್ಕಳು ಅವ್ರವ್ರ ಬೆಡ್ರೂಮಲ್ಲಿ ಇರ್ತಾರೆ ಯಾವಾಗ ನೋಡಿದ್ರು. ಇನ್ನು ನಾನು ಒಬ್ಬಳೇ ಇಲ್ಲಿ ಓಡಾಡ್ತಿರ್ತೀನಿ, ಹಸ್ಬೆಂಡಿನ ಆಫೀಸು ಅದು ಇದು ಅಂತ ಹೊರಗಡೆ ಇರ್ತಾರೆ. ಹಂಗಾಗಿ ಮನೇಲಿ ಏನು ಗಲೀಜು ಆಗಿರಲ್ಲ, ಒರೆಸ್ದಂಗೆ ನೀಟಾಗಿರುತ್ತೆ. ಸೊ ಹಾಗಾಗಿ ಒರೆಸಲ್ಲ ಅಷ್ಟೇ. ಮೊದಲು ರೆಂಟ್ ಮನೇಲಿದ್ದಾಗ two B H K, three B H K ಇದ್ದಾಗ ಲಿವಿಂಗ್ ರೂಮಲ್ಲಿ ಎಲ್ಲರೂ ಇರ್ತಿದ್ವಿ, ತಿಂತಾಯಿದ್ವಿ, ಎಲ್ಲ ಗಲೀಜು ಆಗೇ ಆಗ್ತಾಯಿತ್ತು. ಎರಡು ಸಲ ಬೆಳಗ್ಗೆ ಮತ್ತು ಸಂಜೆ ಎರಡು ಸಲನೂ ಕಸ ಗುಡಿಸ್ಕೊತಿದ್ದೆ, ಡೈಲಿ ಮನೆ ಒರೆಸ್ತಾಯಿದ್ದೆ. ಇವಾಗ ಈ ಮನೆಗೆ ಬಂದಾಗಿಂದ ಸೊ ಒರೆಸಲ್ಲ ಅಷ್ಟೇ, ನೀಟಾಗೇ ಇರುತ್ತಲ್ಲ ದಿನ ಪ್ರತಿದಿನ, ಇನ್ಯಾಕೆ ಒರೆಸೋದು ಅಂತೇಳಿ ಈ ರೀತಿ ಮಾಡ್ತಾಯಿದ್ದೀನಿ.
ಸೊ ಊರಲ್ಲಿ ಏನೂ ಕೆಲಸನೇ ಮಾಡಿಲ್ಲ, ಏ ಏ ಯಾವ ರೀತಿ ಟಯರ್ಡ್ ಆಯ್ತು ಪದ್ಮ ಅಂತ ಕೇಳ್ಬೋದು. ಆದರೆ ಊರಲ್ಲಿ ಜಾಸ್ತಿ ಕೆಲಸ ಮಾಡಲಿಲ್ಲ ಅಂದರೂ ಕೂಡ ಆ ವೆದರ್ಗೆ ಮತ್ತು ಅಲ್ಲಿ ಮನೆ ಒಳಗಡೆ ಹೊರಗಡೆ ಒಳಗಡೆ ಹೊರಗಡೆ ಓಡಾಡಲೇಬೇಕು. ಮನೆ ಒಳಗಡೆ ಕಿಚನಲ್ಲಿ ಶಿಂಕ್ ಇಲ್ಲ, ಯಾವುದೊಂದಕ್ಕೂ ಹೊರಗೆ ಬರಬೇಕು, ಒಳಗೆ ಹೋಗಬೇಕು, ಈ ರೀತಿ ಓಡಾಡಿ ಓಡಾಡಿ ತುಂಬಾ ಟಯರ್ಡ್ ಆಗಿತ್ತು. ಹಾಗಾಗಿ ಚೆನ್ನಾಗಿ ರೆಸ್ಟ್ ಮಾಡಿಕೊಂಡು ಸೋಮವಾರ ಆಮೇಲೆ ಮಧ್ಯಾಹ್ನದಿಂದ ಎದ್ದು ಬೆಳಗ್ಗೆನೇ ಎಲ್ಲ ಕಸ ಗುಡಿಸಿದ್ದೆ ನಾನು. ಕಸ ಗುಡಿಸ್ದೆ ಯಾವತ್ತೂ ಇರಲ್ಲ ಸಂಜೆ ತನಕನೂ. ಒಂದು ಹತ್ತು ಗಂಟೆ ಒಳಗಡೆ ಎಲ್ಲ ಕಸ ಗುಡಿಸಿ ತಿಂಡಿ ತಿಂದು ರೆಸ್ಟ್ ಮಾಡಿ ಅದಾದಮೇಲೆ ಈಗ ಮನೆ ಒರೆಸ್ಕೊತಾ ಇರೋದು. ಆಮೇಲೆ ನೀವು ಸಂಜೆ ಟೈಮ್ ಕಸ ಗುಡಿಸಿ ಮನೆ ಒರೆಸ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಬೇಡಿ. ಸೊ ಯಾವಾಗಲೂ ಮನೆ ಒರೆಸ್ಲಿಲ್ಲ ಅಂತಂದರೆ ಕಸ ಗುಡಿಸಿರ್ತೀನಿ, ಆಮೇಲೆ ಬೇಕಾದ್ರೆ ಮನೆ ಒರೆಸ್ಕೊಳ್ಳೋಣ ಅಂತೇಳಿ ರೆಸ್ಟ್ ಮಾಡಿ ಅದಾದಮೇಲೆ ಈಗ ಮನೆ ಒರೆಸ್ತಾ ಇದ್ದೀನಿ. ಮನೇಲಿ ಇಲ್ಲಿ ಬೆಂಗಳೂರಲ್ಲೇ ಇತ್ತು ಅಂತಂದರೆ ನಾನು ಯಾವತ್ತೂ ಇಷ್ಟು ಲೇಟ್ ಮಾಡಲ್ಲ ಮನೆ ಒರೆಸೋದಕ್ಕೆ. ಎಲ್ಲಾದರೂ ಊರಿಗೆ ಹೋಗಬೇಕು ಅಥವಾ ಊರಿಂದ ಬಂದಾಗ ಈ ಥರ ಇದ್ದಾಗ ಮಾತ್ರ ಈ ಥರ ಮಾಡ್ಕೊತೀನಿ ಅಷ್ಟೇ. ಇಲ್ಲ ಇಲ್ಲೇ ಬೆಂಗಳೂರಲ್ಲಿ ಇತ್ತು ಅಂತಂದರೆ ಬೆಳಗ್ಗೆನೇ ಎಲ್ಲ ಮನೆ ಒರೆಸೋದು ಮುಗಿಸ್ಕೊಂಡ್ಬಿಡ್ತೀನಿ. ನೆಕ್ಸ್ಟು ಊರಿಗೆ ಹೋಗಿದ್ವಲ್ಲ, ಸೊ ನಾನು ಶುಕ್ರವಾರ ಮನೆಯೆಲ್ಲ ತೊಳೆದಿದ್ದು. ಅವತ್ತು ಸುಮಾರು ಎಂಟು ಗಂಟೆವರೆಗೂ ಮನೆ ಕ್ಲೀನ್ ಮಾಡೋದು, ಅವ್ರ ಜೊತೆಗೆ ನಾವು ಎಲ್ಪ್ ಮಾಡಿದ್ವಿ, ಕೂತೇ ಇಲ್ಲ. ಸುಮ್ಮನೆ ಇಬ್ಬರ ಕೈಯಲ್ಲೇ ಮನೆಯೆಲ್ಲ ಫುಲ್ ಕ್ಲೀನ್ ಆಗೋದಿಲ್ಲ, ನಾವು ಕೈ ಜೋಡಿಸಿದ್ರೇ ಕೆಲಸ ಆಗೋದು. ಸೊ ಸಿಕ್ಕಾಪಟ್ಟೆ ಧೂಳು. ನಾನು ಫ್ರೈಡೇ ಸ್ನಾನನೇ ಮಾಡಲಿಲ್ಲ, ಮತ್ತೆ ಶನಿವಾರ ಮಾಡಿದ್ದು. ಟೈಮ್ ಇಲ್ಲ, ರಾತ್ರಿ ಆಗೋಗ್ಬಿಟ್ಟಿತ್ತಲ್ಲ, ಅದಕ್ಕೆ ಸ್ನಾನ ಮಾಡೋಕ್ಕೆ ಹೋಗಿರಲಿಲ್ಲ. ಸಿಕ್ಕಾಪಟ್ಟೆ ಡೂ ಧೂಳು ಬಂದು ಅಂದರೆ ಮೈ ಮೇಲೆ ಹಿಂಗೆ ಅಂದ್ಕೊಂಡ್ರೆ ಮಣ್ಣು ಸಿಗ್ತಾಯಿತ್ತು, ಅಷ್ಟು ಡಸ್ಟು ಊರಲ್ಲಿ. ಸೊ ಹಾಗಾಗಿ ಶನಿವಾರ ಸ್ನಾನ ಮಾಡ್ಕೊಂಡಿದ್ದೆ. ಇನ್ನು ಊರು ವೆದರ್ಗೆ ಸ್ವಲ್ಪ ಟ್ಯಾನ್ ಆದಂಗೆ ಆಗೋಗಿರುತ್ತೆ. ಮತ್ತು ಇವಾಗಂತೂ ಸಮ್ಮರ್ ಭಯಂಕರವಾಗಿದೆಯಲ್ಲ ಈ ವರ್ಷ, ಸ್ಕಿನ್ನೆಲ್ಲ ಒಂಥರ ಉರಿತಾ ಇರುತ್ತೆ. ಅದಕ್ಕೋಸ್ಕರ ಮೊಸರನ್ನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಾನು ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಮೊಸರನ್ನ ಇವಾಗ ಕೈಗಳಿಗೆ ಹಚ್ಕೊತಾ ಇದ್ದೀನಿ. ಹಚ್ಕೊಂಡು ಸ್ನಾನ ಮಾಡಿ ಆಮೇಲೆ ಮಧ್ಯಾಹ್ನ ತರಕಾರಿ ಸಾಂಬಾರು ಮಾಡಿದ್ದೆ. ನೈಟ್ ಊಟಕ್ಕೆ ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ. ಸೊ ಎಲ್ಲರಿಗೂ, ಮಕ್ಳಿಗೂ ಮತ್ತು ನನ್ನ ಹಸ್ಬೆಂಡ್ಗೂ ಎಲ್ಲರಿಗೂ ಇವತ್ತು ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ. ಇವಾಗ ಆಗಲೇ ತುಂಬಾ ಕಡಿಮೆ ಮಾಡಿಬಿಟ್ಟಿದ್ದೀವಿ ರಾತ್ರಿ ಮುದ್ದೆ ಮಾಡೋದು. ಯಾಕೆ ಅಂದರೆ ಡೈಜೆಷನ್ ಪ್ರಾಬ್ಲಮ್ ಆಗ್ತಾಯಿದೆ ಈ ಸಮ್ಮರಲ್ಲಿ, ಡೈಜೆಷನೇ ಆಗ್ತಾಯಿಲ್ಲ ಅಂತ ಹೇಳ್ತಾಯಿದ್ದಾರೆ ಹಸ್ಬೆಂಡು. ಅದಕ್ಕೋಸ್ಕರ ಮುದ್ದೆ ಮಾಡೋದು ಬಿಡ್ತಾಯಿದ್ದೀನಿ. ಮಾಡಿದ್ರು ಒಂದು ಚೂರು ಚೂರು ಮಾಡು, ಜಾಸ್ತಿ ಮಾಡೋಕ್ಕೆ ಹೋಗಬೇಡ ಅಂತ ಹೇಳಿದ್ರು. ಸರಿ ಅಂತೇಳಿ ಒಂದಿನ ಮಾಡಿದ್ರೆ ಒಂದಿನ ಮಾಡಲ್ಲ, ಈ ರೀತಿ ಆಗ್ತದೆ. ಈ ವರ್ಷ ಈ ವರ್ಷದಷ್ಟು ಬಿಸಿಲು ಅದು ಎಷ್ಟು ವರ್ಷ ಆಗಿತ್ತಪ್ಪ ಇಷ್ಟು ಬಿಸಿಲು, ಒಳ್ಳೆ ಊರಲ್ಲಿದ್ದೀವಿ ಅನ್ನೋಷ್ಟು ಬಿಸಿಲಿದೆ ಅಲ್ವಾ. ನಾನಂತೂ ನಿನ್ನೆ ಆಚೆ ಹೋಗಿದ್ದೆ, ಟೈಲರ್ ಹತ್ರ ಹೋಗಿದ್ದೆ ಇಲ್ಲೇ. ಏನೋ ಒಂಥರ ಸೆಕೆ, ಬಿ ಗಾಳಿ ಅನ್ನೋದೇ ಬಿಸಿ ಗಾಳಿ ಬರ್ತಾಯಿದೆ, ಅಷ್ಟು ಬಿಸಿಲು ಈ ವರ್ಷ ಅಂತೂ ಭಯಂಕರ ಇದೆ. ಸೊ ಇನ್ನೂ ಹಬ್ ಯುಗಾದಿ ಹಬ್ಬ ಆದಮೇಲೆ ಅದು ಹೆಂಗಿರುತ್ತೋ ಏನೋ, ನಿಜವಾಗ್ಲೂ ಯಾವಾಗ ಭೂಮಿ ತಂಪಾಗುತ್ತಪ್ಪ ಅಂತ ಕಾದ್ಬಿಟ್ಟಿದ್ದೀನಿ ನಾನಂತೂ. ಅಷ್ಟು ಸೆಕೆ ಆಗುತ್ತೆ, ಆ ಮನೆಯೆಲ್ಲ ಒರೆಸೋಷ್ಟೊತ್ತಿಗೆ ಸುಮ್ಮನೆ ಬೆವ್ತೋಗ್ತೀವಿ. ಅದರಲ್ಲೂ ಜಾಸ್ತಿ ಮನೆ ಒರೆಸೋದಿತ್ತು ಅಂತಂದರೆ ನಿಜವಾಗ್ಲೂ ಸುಸ್ತು ಸುಸ್ತು ಅನ್ನಿಸ್ತಾ ಇರತ್ತೆ. ನಾನಂತೂ ರೆಸ್ಟ್ ತೊಗೊಂಡು ರೆಸ್ಟ್ ತೊಗೊಂಡು ಒರೆಸ್ಕೊಂಬರ್ತಾ ಇರ್ತೀನಿ. ಸೊ ಈಗ ಮುದ್ದೆ ಮಾಡಿದೆ ಫ್ರೆಂಡ್ಸ್. ಇವಾಗ ತರಕಾರಿ ಸಾಂಬಾರನ್ನ ಹಾಕಿ ಊಟಕ್ಕೆ ಕೊಟ್ಟು ಅದಾದಮೇಲೆ ಗ್ಯಾಸೆಲ್ಲ ಒರೆಸ್ದೆ. ಇಲ್ಲಿ ರೈಸೆಲ್ಲ ಬಾಕ್ಸ್ಗೆ ಹಾಕಬೇಕು, ಬಾಕ್ಸ್ ತೊಳೆಯೋಣ ಅಂತೇಳಿ ಅಂದ್ಕೊಂಡಿದ್ದೆ. ಅದಕ್ಕೆ ರೈಸ್ ಚೀಲ ಅಲ್ಲೇ ಇಟ್ಕೊಂಡಿದ್ದೀನಿ. ಸೊ ಈಗ ತರಕಾರಿ ಅದೇ ಸ್ನಾನ ಮುಗಿಸ್ಕೊಂಡು ತರಕಾರಿ ಎಲ್ಲ ತೊಗೊಂಬಂದಿದ್ದೆ ಅಡುಗೆ ಮಾಡೋದಕ್ಕೂ ಮುಂಚೆ. ಸೊ ತರಕಾರಿನ ಸ್ವಲ್ಪನೇ ತಂದಿದ್ದೀನಿ, ಮತ್ತೆ ಯುಗಾದಿ ಹಬ್ಬಕ್ಕೆ ಊರಿಗೆ ಹೋಗ್ಬೇಕಲ್ವ, ಅದಕ್ಕೋಸ್ಕರ ನೋಡ್ಕೊಂಡು ನೋಡ್ಕೊಂಡು ತರೋಣ ಅಂತ ಅಂದ್ಬಿಟ್ಟು ಚೂರು ಚೂರು ಏನು ಬೇಕೋ ಅದನ್ನು ಫ್ರೆಶ್ಶಾಗಿ ತಂದು ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಮನೇಲಿ ಇರಲೇ ಇಲ್ಲ, ಅದಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು ತಂದಿದ್ದೆ. ಸೊ ಅದನ್ನೆಲ್ಲ ಇವಾಗ ಬಿಡಿಸ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಸುಮ್ಮನೆ ಕಟ್ ಮಾಡಿ ಏನಾದ್ರು ಇಟ್ಕೊಂಡು ಅಡುಗೆ ಮಾಡುವಾಗ ಅದನ್ನು ಕ್ಲೀನ್ ಮಾಡ್ಕೊಳಕ್ಕೆ ಹೋದರೆ ಟೈಮ್ ವೇಸ್ಟ್ ಆಗುತ್ತೆ. ಅದರೊಳಗಡೆ ನಾವು ತಿಂದೇ ಇರೋದು ಸೊಪ್ಪು ಎಲ್ಲ ಇರುತ್ತಲ್ವ ಕೆಟ್ಟದ್ದು, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಡೇ ಇದು. ಸೊ ಮಂಗಳವಾರ ಪೂಜೆ ಮಾಡೋದಕ್ಕೆ ನಾನು ಸೋಮ ಮಂಗಳವಾರ ಪೂಜೆ ಮಾಡೋದಕ್ಕೆ ತಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ. ಇವಾಗ ಎಣ್ಣೆ ಹಚ್ಚಲಿಲ್ಲ ಅಂದರೆ ಒಂಥರ ಕಣ್ಣೆಲ್ಲ ಉರಿತಾ ಇರುತ್ತೆ ಈ ಬಿಸಿಲಿಗೆ. ಹಾಗಾಗಿ ಯಾವಾಗ ತಲೆ ಸ್ನಾನ ಮಾಡ್ತೀನೋ ಆವಾಗ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡ್ತೀನಿ. ಸೊ ಹಾ ಆವಾಗ ನಮಗೆ ಕಣ್ಣು ಕೂಡ ತಂಪಾಗಿರುತ್ತೆ. ನಾವೇನೇ ಬಾಡಿ ಹೀಟಾಗಿದೆ ಅಂತ ಯಾವುದಾದ್ರೂ ಒಂದು ಟ್ಯಾಬ್ಲೆಟ್ ತೊಗೊಂತು ಅಂತಂದರೆ ಕತ್ತಿಂದ ಕೆಳಗಡೆವರೆಗೂ ದೇಹ ತಣ್ಣಗಾಗುತ್ತೆ. ಅದೇ ಕತ್ತಿಂದ ತಲೆ ಭಾಗದವರೆಗೂ ಯಾವ ಟ್ಯಾಬ್ಲೆಟ್ ತೊಗೊಂಡ್ರೂ ತಣ್ಣಗಾಗೋದಿಲ್ಲ. ಅದಕ್ಕೆ ಈ ಎಣ್ಣೆ ಅಪ್ಲೈ ಮಾಡಲೇಬೇಕು. ಇಲ್ಲಾಂದರೆ ತಿನ್ನೋ ಪದಾರ್ಥದಲ್ಲಿ ಏನಾದರೂ ತಿಂದರೆ ಸ್ವಲ್ಪ ಬಾಡಿ ಎಲ್ಲ ಅಂದರೆ ತಲೆಯಿಂದ ಪಾದದವರೆಗೂ ಒಂದೇ ರೀತಿಯಾಗಿರುತ್ತೆ ಬಾಡಿ. ಸೊ ಏನಾದರೂ ನಾವು ಟ್ಯಾಬ್ಲೆಟ್ಸ್ ತೊಗೊಂತಂದರೆ ನಿಜವಾಗ್ಲೂ ಕತ್ತಿಂದನೂ ಕೆಳಗಡೆ ಅಷ್ಟೇ ಬಾಡಿ ಕೋಲ್ಡ್ ಆಗೋದು. ಹಾಗಾಗಿ ಎಣ್ಣೆನೇ ಜಾ ಹಚ್ಕೊಂಡು ನಾವು ತಲೆನ ತಂಪು ಮಾಡ್ಕೊಬೇಕು. ಹಾಗಾಗಿ ಕಣ್ಣುಗಳು ಚೆನ್ನಾಗಿರಬೇಕು ಅಂತಂದರೆ ಆಗಾಗ ಇವಾಗ ಬಿಸಿಲಿರೋದ್ರಿಂದ ಚೆನ್ನಾಗಿ ಎಣ್ಣೆ ಅಪ್ಲೈ ಮಾಡಿ ಸೊ ಸ್ನಾನ ಮಾಡೋದ್ರಿಂದ ಕಣ್ಣುಗಳು ಚೆನ್ನಾಗಿರುತ್ತೆ. ನನಗಂತೂ ಈಗ ಎರಡು ವರ್ಷದಿಂದ ಬೇಸಿಗೆಗಾಲ ಬಂತು ಅಂತಂದರೆ ಕಣ್ಣು ಉರಿತಾ ಇರುತ್ತೆ. ಆಮೇಲೆ ಜಾಸ್ತಿ ಮೊಬೈಲ್ಸ್ ಎಲ್ಲ ನೋಡೋದ್ರಿಂದ ಕೂಡ ಸೊ ಈ ರೀತಿ ಆಗುತ್ತೆ. ಅದಕ್ಕೋಸ್ಕರ ಯಾವಾಗ ತಲೆ ಸ್ನಾನ ಮಾಡ್ಕೊತು ಅಂತಂದರೂ ಕೂಡ ಆವಾಗ ಎಣ್ಣೆ ಅಪ್ಲೈ ಮಾಡ್ತೀನಿ. ಏನಿಲ್ಲ, ಕೊಬ್ಬರಿ ಎಣ್ಣೆ ನಾವು ಮನೇಲಿ ಹೋಮ್ ಮೇಡ್ ಆಯಿಲ್ ಮಾಡ್ಕೊಂಡಿದ್ದೀವಲ್ಲ, ಹರ್ಬಲ್ ಹೇರ್ ಆಯಿಲು, ಅದನ್ನೇ ಹಚ್ಕೊತೀನಿ ನಾನು. ಸೊ ಅದನ್ನ ಹಚ್ಕೊಂಡು ಒಂದು ಏನು ಕೆಲಸ ಇರುತ್ತೋ ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ತಲೆ ಸ್ನಾನ ಮಾಡಿಬಿಟ್ರೆ ಆವಾಗ ಕಣ್ಣುಗಳು ರಿಲೀಫ್ ಅಂತ ಅನಿಸುತ್ತೆ.
ಸೊ ಎಣ್ಣೆ ಎಲ್ಲ ಹಚ್ಕೊಂಡು ಮತ್ತು ಮನೆ ಕಸ ಎಲ್ಲ ಗುಡಿಸಿ ಎಲ್ಲ ಹೊಸ್ಲಿಗೆ ಹೊಸ್ಲನ್ನ ಒರೆಸಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅದಾದಮೇಲೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತೇಳಿ ಇಲ್ಲೇ ತರಕಾರಿ ತೊಗೊಂಡು ಆ್ಯಕ್ಚುಲಿ ಫ್ರಿಜ್ಜನ್ನ ಕಿಚನಲ್ಲಿ ಇಡ್ತೀನಿ ಅಂದರೆ ನನ್ನ ಹಸ್ಬೆಂಡ್ ಬೇಡ ಅಂತ ಅಂತಾರೆ, ಕಿಚನ್ ಲುಕ್ಕೇ ಹೋಗ್ಬಿಡುತ್ತೆ ಅಂತ ಹೇಳ್ತಿರ್ತಾರೆ. ಅದಕ್ಕೋಸ್ಕರ ಇಲ್ಲೇ ಇಟ್ಬಿಟ್ಟಿದ್ದೀನಿ. ಬೆಳಗ್ಗೆ ಸೂರ್ಯ ಹುಟ್ಟಿದ ತಕ್ಷಣವೇ ಫ್ರಿಜ್ ಮೇಲೆ ಬೀಳ್ತಾ ಇರುತ್ತೆ, ಕಲರ್ ಶೇಡ್ ಆಗುತ್ತೆ ಅಂದ್ರೂ ಅವ್ರು ಬೇಡ ಬೇಡ ಅಂತಲೇ ಇರ್ತಾರೆ. ಮತ್ತು ಬಾಗಿಲು ಮುಚ್ಚಿದ್ರು ಕೂಡ ಬೈತಾ ಇರ್ತಾರೆ. ಸೂರ್ಯ ಬೆಳಗ್ಗೆ ಸೂರ್ಯ ಹುಟ್ಟಿದ ತಕ್ಷಣ ಸೂರ್ಯನ ಕಿರಣಗಳು ಮನೆ ಒಳಗಡೆ ಬೀಳಬೇಕು, ಒಳ್ಳೆಯದು ಅಂತ ಹೇಳ್ತಿರ್ತಾರೆ. ಸರಿ ಅಂತೇಳಿ ನಾನು ಫ್ರಿಜ್ಜನ್ನು ಇಲ್ಲೇ ಇಟ್ಕೊಂಡಿದ್ನಲ್ಲ, ಸೊ ಇಲ್ಲೇ ಕೂತ್ಕೊಂಡು ತರಕಾರಿ ಹಚ್ತಾ ಇದ್ದೀನಿ. ಯಾವಾಗಲೂ ನಿಂತ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಮೊಣ್ಕಾಲು ನೋವು ಬರುತ್ತೆ. ಸೊ ಯಾವಾಗ ನೋಡಿದ್ರು ಅಡುಗೆ ಮಾಡ್ತಿರ್ತೀವಿ, ಮತ್ತು ಪಾತ್ರೆ ತೊಳಿತಿರ್ತೀವಿ, ತರಕಾರಿ ಹಚ್ಕೊಳ್ತಿರ್ತೀವಿ. ಸೊ ಹಾಗಾಗಿ ಮೊಣ್ಕಾಲು ನೋವು ಒಂದು ಸ್ವಲ್ಪ ನೋಯ್ತಾ ಇತ್ತು ನನಗೆ. ಅದಕ್ಕೋಸ್ಕರ ಆದಷ್ಟು ಇವಾಗ ಕೆಳಗಡೆನೇ ಕೂತ್ಕೊಂಡು ಯಾವಾಗಲೂ ತರಕಾರಿಗಳು ಹಚ್ಕೊತಾ ಇರ್ತೀನಿ, ಜಾಸ್ತಿ ನಿಲ್ಲಕ್ಕೆ ಹೋಗಲ್ಲ. ಸೊ ತರಕಾರಿ ಎಲ್ಲ ಹಚ್ಕೊಂಬಂದು ಇವಾಗ ಪಲಾವ್ ಮಾಡ್ತಾಯಿದ್ದೀನಿ. ಸೊ ಪಲಾವ್ ಮಾಡೋದಕ್ಕೆ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಊರಿಂದ ತಂದಿದ್ದೆ ಮಸೊಪ್ಪು ಸಾಂಬಾರು ಮಾಡೋಕ್ಕೆ. ಅಲ್ಲಿ ಊರಲ್ಲಿ ಉಳಿದಿರೋ ಸೊಪ್ಪನ್ನ ತೊಗೊಂಬಂದಿದ್ದೀನಿ. ಸೊ ಈಗ ಒಗ್ಗರಣೆಗೆ ಮೆಂತ್ಯ ಸೊಪ್ಪನ್ನ ಹಾಕಿ ಅದಾದಮೇಲೆ ಎಲ್ಲ ಊರಿನ ತರಕಾರಿ, ಇದು ಒಂಥರ ಟೇಸ್ಟ್ ಇರುತ್ತಪ್ಪ ಊರಲ್ಲಿ, ಅದೇನೋ ಗೊತ್ತಿಲ್ಲ. ಸೊ ಊರಿನ ತರಕಾರಿಗಳೆಲ್ಲ ಹಾಕ್ಬಿಟ್ಟು ನಾನು ಈರುಳ್ಳಿ ಒಂದು ಬೆಂಗಳೂರ್ದು ಅಷ್ಟೇ, ಟೊಮೆಟೊ, ಹಸಿರು ಮೆಣಸಿನ್ಕಾಯಿ ಎಲ್ಲ ತರಕಾರಿನೂ ಊರಿಂದನೇ. ಸೊ ಈಗ ಟೊಮೆಟೊ ಎಲ್ಲ ಹಾಕಿ ಚೆನ್ನಾಗಿ ಅದು ಸಾಫ್ಟ್ ಆಗೋವರೆಗೂ ಸೊ ಬೇಯಿಸ್ಕೊತಾ ಇದ್ದೀನಿ. ಕೆಲವರು ಟೊಮೆಟೊ ಎಣ್ಣೆಯಲ್ಲಿ ಫ್ರೈ ಮಾಡಲ್ಲ, ಇನ್ನೇನು ಅಕ್ಕಿ ಹಾಕೋ ಟೈಮ್ಗೆ ಹಾಕ್ತಿರ್ತಾರೆ. ನನಗೇನೋ ಗೊತ್ತಿಲ್ಲ, ಎಣ್ಣೆಯಲ್ಲೇ ಫ್ರೈ ಮಾಡಬೇಕು. ತರಕಾರಿನೂ ಅಷ್ಟೇ, ಟೊಮೆಟೊನೂ ಅಷ್ಟೇ, ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಬೀನ್ಸು, ಕ್ಯಾರೆಟ್, ಆಲೂಗಡ್ಡೆ ಹಾಕಿದ್ದೀನಿ. ಬಟಾಣಿ ಏನೂ ಹಾಕೋಕ್ಕೋಗಿಲ್ಲ. ಸೊ ಬಟಾಣಿ ಸ್ವಲ್ಪ ಇಷ್ಟಪಡಲ್ಲ ನಮ್ಮ ಮನೇಲಿ, ನನ್ನ ಮಕ್ಕಳು, ಹಸ್ಬೆಂಡು. ಹಾಗಾಗಿ ಬಟಾಣಿ ಏನೂ ಹಾಕಿಲ್ಲ. ಅವರೆಕಾಳು ಬೇಕಾದರೆ ಹಾಕ್ತೀನಿ, ಸ್ವಲ್ಪ ಬಟಾಣಿ ಕಡಿಮೆನೇ ನಾನು ಹಾಕೋದು. ಸೊ ಈಗ ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಯಿತು, ತರಕಾರಿ ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಯಿತು. ಇವಾಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಹಾಕಿದ್ದೀನಿ. ನಾನು ಈ ಮಸಾಲೆಗೆ ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಹಸಿ ಕಾಯಿ ತುರಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಚಕ್ಕೆ, ಲವಂಗ ಇದಿಷ್ಟು ಹಾಕಿ ರುಬ್ಬಿ ಅದಾದಮೇಲೆ ಈಗ ಒಗ್ಗರಣೆಗೆ ಹಾಕ್ಬಿಟ್ಟು ಅದನ್ನು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಬಿಸಿನೀರು ಹಾಕಿದ್ದೀನಿ. ಸೊ ಬಿಸಿನೀರು ಹಾಕಿ ಒಂದು ಒಂದು ಕುದಿ ಬಂದಮೇಲೆ ಲಿಡ್ನ ಮುಚ್ಚಿದೆ. ಸೊ ನೋಡ್ತಾ ಇರ್ಬೋದು, ಉಡುಗುಡಿಯಾಗಿ ಪಲಾವ್ ರೆಡಿಯಾಗಿದೆ. ಜಾಸ್ತಿ ಯಾವ ಮಸಾಲೆನೂ ಹಾಕ್ತಾಯಿಲ್ಲ, ಇವಾಗ ಸಮ್ಮರ್ ಆಗಿರೋದ್ರಿಂದ ಲೈಟಾಗೆ ಮಾಡಿದ್ದೀನಿ.
ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಟ್ಟು ಸ್ನಾನ ಮುಗಿಸ್ಕೊಂಡು ಇವಾಗ ದೇವ್ರ ಪೂಜೆ ಮಾಡೋದಕ್ಕೆ ಹೂವನ್ನೆಲ್ಲ ಕಿತ್ಕೊಳ್ಳೋಣ ಅಂತ ಬಾಲ್ಕನಿಗೆ ಬಂದಿದ್ದೀನಿ. ಈ ಪುಟಾಣಿ ರೋಸ್ ಎಲ್ಲ ಜಾಸ್ತಿ ಬಿಟ್ಟಿತ್ತು, ಹಾಗೆ ಬಿಟ್ಟರೆ ಅದು ಒಣಗಿ ಫುಲ್ಲು ಉದುರೋಗ್ಬಿಟ್ಟು ಬಾಲ್ಕನಿ ಎಲ್ಲ ಕಸ ಆಗುತ್ತೆ. ಅದು ಅದಕ್ಕೆ ದೇವ್ರಿಗಾದರೂ ಇಟ್ಟರೆ ಚೆನ್ನಾಗಿರುತ್ತೆ ಅಂತೇಳಿ ಕಿತ್ಕೊಳ್ಳೋಣ ಅಂತ ಬಂದಿದ್ದೀನಿ. ಆಗಲೇ ಕಲರ್ ಕೂಡ ಶೇಡ್ ಆಗ್ತಾಯಿದೆ, ಅಂದರೆ ತುಂಬ ದಿನ ಹಾಗೆ ಬಿಟ್ಟಿರ್ತೀವಲ್ಲ, ಕಲರ್ ಕೂಡ ಶೇಡಾಗಿ ಒಣಗೋಗ್ಬಿಡುತ್ತೆ ಅಂತೇಳಿ ಸೊ ಕಿತ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇವಾಗ ನಾನು ಮೇಲ್ಗಡೆ ಹೋಗಿ ದಾಸವಾಳ ಹೂವು ಎಲ್ಲ ಕಿತ್ಕೊಂಡು ಬಂದು ದೇವ್ರಿಗೆ ಇಟ್ಟು ಆಮೇಲೆ ದೀಪ ಹಚ್ಚಿ ಇವಾಗ ಹೊಸ್ಲಿಗೆ ಮತ್ತು ತುಳಸಿ ಕಟ್ಟೆಗೆ ಪೂಜೆ ಮಾಡೋಣ ಅಂತೇಳಿ ಬಂದಿದ್ದೀನಿ. ಏನೇ ಆಗಲಿ ಊರಿಗೆ ಹೋಗಿ ಬರೋದಕ್ಕೂ ಮುಂಚೆ ಹೆಂಗಿತ್ತು ಗೊತ್ತಾ ಈ ಮನೆ, ಸಿಕ್ಕಾಬಟ್ಟೆ ಧೂಳು, ಒಂದು ಹೆಣ್ಣಿದ್ದ ಮನೆಯೇ ಕಳೆ ಅಲ್ವಾ. ಸೊ ಎಲ್ಲ ಕ್ಲೀನ್ ಮಾಡ್ಕೊಂಡಾಗ ಆ ಮನೆ ಮನೆ ಕಳೆನೇ ಬೇರೆ ಹಾಗೆ. ಸೊ ನಮ್ಮ ಯಜಮಾನ್ರು ಹೇಳ್ತಿರ್ತಾರೆ ಮನೆಗೆ ಹೆಣ್ಣಿದ್ರೇ ಕಳೆ ಅಂತ ಅಂದ್ಬಿಟ್ಟು. ಹೌದು. ಸೊ ನಾನು ಕೂಡ ಅಷ್ಟೇ, ಮದುವೆ ಆದಾಗ ಫಸ್ಟು ತುಳಸಿ ಅಮ್ಮಂಗೆ ಪೂಜೆ ಮಾಡ್ತಾಯಿದ್ದೆ ನಾನು. ಫಸ್ಟು ನನಗೆ ಹೆಣ್ಮಗು ಬೇಕು ಅಂತ. ನನ್ನ ಹಸ್ಬೆಂಡ್ಗೂ ಅಷ್ಟೇ, ನಮ್ಮ ಮನೆಯವ್ರಿಗೂ ಅಷ್ಟೇ, ಅಂದರೆ ಮನೇಲಿರೋರಿಗೂ ಅಷ್ಟೇ, ಅಜ್ಜಿಗಾಗಿರ್ಬೋದು, ನಮ್ಮ ಯಜಮಾನ್ರಿಗಾಗಿರ್ಬೋದು, ಹೆಣ್ಮಕ್ಳು ಅಂದರೆ ತುಂಬಾ ಇಷ್ಟ ಗಂಡು ಮಕ್ಳಿಗಿಂತ. ಅವರಿಗೆ ಯಾವ ಮಗು ಆದ್ರೂ ಅಕ್ಸೆಪ್ಟ್ ಮಾಡ್ತಿದ್ರು. ಆದರೆ ನನಗೆ ಮಾತ್ರ ಭಯ ಇತ್ತು, ನಾನು ಈ ಮನೆ ಸೊಸೆಯಾಗಿ ಒಂದು ವಂಶದ ಕುಡಿ ಕೊಡಬೇಕು, ಒಬ್ಬ ಮಗ ಹುಟ್ಟಬೇಕು ಅಂತ ನಾನು ಆಸೆ ಪಡ್ತಿದ್ದೆ. ಆದರೆ ನಮ್ಮ ಮನೇಲಿ ಆ ಥರ ಅಲ್ಲ, ಉಲ್ಟಾ ಇದ್ದರು ಇವರು. ಯಾವ ಮಗು ಆದರೂ ಅಕ್ಸೆಪ್ಟ್ ಮಾಡ್ತಿದ್ರು. ಅದರಲ್ಲೂ ಜಾಸ್ತಿ ಹೆಣ್ಮಕ್ಳಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ ನಮ್ಮ ಮನೇಲಿ. ನಾನೊಂಥರ ಲಕ್ಕಿನೇ, ನಾನು ನಾನು ಹೆದ್ರ್ಕೊತಾ ಇದ್ದೆ ಅಷ್ಟೇ, ಹೆಣ್ಮಗು ಆದರೆ ಹೆಂಗಪ್ಪ ಏನು, ಅವಾಗಿನ ಕಾಲದಲ್ಲೆಲ್ಲ ಮದುವೆ ಮಾ ಬೇರೆಯೇ ಮದುವೆ ಮಾಡಿಬಿಡೋರಂತೆ, ಬರೀ ಹೆಣ್ಮಗು ಆಯಿತು ಗಂಡು ಮ ವಂಶದ ಕುಡಿ ಇಲ್ಲ ಅಂತ ಅಂದ್ಬಿಟ್ಟು ಹಂಗಾಗುತ್ತಂತ ನಾನು ಹೆದ್ರ್ಕೊತ ಇದ್ದೆ. ಆದರೆ ನಮ್ಮ ಮನೇಲಿ ಉಲ್ಟಾ, ನಮ್ಮ ಅಜ್ಜಿಗಾಗಿರ್ಬೋದು, ನಮ್ಮ ಯಜಮಾನ್ರಿಗಾಗಿರ್ಬೋದು, ಹೆಣ್ಮಗು ಆದರೆ ಇನ್ನೂ ಖುಷಿನೇ ಅವ್ರಿಗೆ. ಇನ್ನು ನಮ್ಮ ಯಜಮಾನ್ರು ಎರಡು ಹೆಣ್ಮಕ್ಳಾಗಿದ್ದರೆ ಇನ್ನೂ ಖುಷಿ ಪಡೋರು ನಮ್ಮ ಮನೇಲಿ. ಸೊ ಯಾರಾದರೂ ಬೇರೆಯವ್ರನ್ನ ಎರಡು ಹೆಣ್ಮಕ್ಳಿರೋ ಮ ಫ್ಯಾಮಿಲಿಯನ್ನು ನೋಡಿಬಿಟ್ರೆ ಇವ್ರು ಎಷ್ಟು ಖುಷಿ ಪಡ್ತಿರ್ತಾರೆ, ಏ ಎರಡು ಹೆಣ್ಮಕ್ಳು ಅವರು ತುಂಬಾ ಚೆನ್ನಾಗಿರುತ್ತೆ ಅವ್ರ ಫ್ಯಾಮಿಲಿ ಅಂತ, ಅದೇನೋ ಅದೃಷ್ಟ ಅಂತ ಎರಡು ಹೆಣ್ಮಕ್ಳು ಆದವರು ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ನಿಜವಾಗ್ಲೂ ನಾನು ಲಕ್ಕಿ ಅಂತ ಅನಿಸುತ್ತೆ, ಯಾವ ಮಗು ಆದರೂ ಅಕ್ಸೆಪ್ಟ್ ಮಾಡ್ತಾರಲ್ಲ ಅಂತ ಅಂದ್ಬಿಟ್ಟು. ಸೊ ಅಷ್ಟು ಇಷ್ಟ ನಮ್ಮ ಮನೇಲಿ ಹೆಣ್ಣು, ಹೆಣ್ಣಿಗೆ ತುಂಬಾ ವ್ಯಾಲ್ಯೂ ಕೊಡ್ತಾರೆ ನಮ್ಮ ಮನೇಲಿ. ಆ ಮಗು ಈ ಮಗು ಅಂತ ಭೇದ ಭಾವನೆ ಇಲ್ಲ. ಸೊ ಖುಷಿ ಆಗುತ್ತೆ ಈ ನನಗೆ ಈ ಫ್ಯಾಮಿಲಿ ಅಂದರೆ ಈ ಫ್ಯಾಮಿಲಿ ಈ ಜನ್ಮದಲ್ಲಿ ಸಿಕ್ಕಿದ್ದೆ ಸಿಕ್ಕಿದ್ದು. ಇನ್ನು ನೆಕ್ಸ್ಟ್ ಡೇ ಬುಧವಾರದ ಬ್ಲಾಗ್ ಇದು. ಮಂಗಳವಾರ ಇಡೀ ದಿನ ಮಧ್ಯಾಹ್ನ ಏನೂ ಅಡುಗೆ ಮಾಡೋಕ್ಕೆ ಹೋಗಿರಲಿಲ್ಲ, ಮಂಗಳವಾರ ಇರೋದನ್ನೇ ಅಡ್ಜಸ್ಟ್ ಮಾಡಿಕೊಂಡು. ಸೊ ಅದು ಮನೇಲಿ ನಾ ಬ್ರೆಡ್ಡು ಮತ್ತು ಬಾಳೆಹಣ್ಣು ಎಲ್ಲ ತಂದಿಟ್ಟಿದ್ರು, ನಾನು ಇರಲಿಲ್ಲಲ್ಲ. ಮಕ್ಕಳು ಮಗನಿಗೆ ಸಮ್ಟೈಮ್ಸ್ ಹೊಟ್ಟೆ ಹಶ್ವಾದಾಗ ತಿನ್ಕೊತಾನೆ ಅಂತ ಬ್ರೆಡ್ಡು ಮತ್ತು ಬಾಳೆಹಣ್ಣು ತಂದಿಟ್ಟಿದ್ರು. ಆ ಬ್ರೆಡ್ಡು ಇನ್ನೂ ಜಾಸ್ತಿ ದಿನ ಇಟ್ಟರೆ ಹಾಳಾಗುತ್ತೆ ಅಂತ ಅಂದ್ಬಿಟ್ಟು ಬ್ರೆಡ್ ಸ್ಯಾಂಡ್ವಿಚ್ ಮಾಡಿದ್ದೆ, ಜಾಸ್ತಿ ಸೌತೆಕಾಯಿ ಹಾಕ್ಬಿಟ್ಟು ಮಾಡಿದ್ದೆ. ಸೊ ಬ್ರ ಅದೇ ಮಕ್ಕಳು ಡೈಜೆಷನ್ ಮಾಡ್ಕೊತಾರೆ, ಆದರೆ ದೊಡ್ಡವ್ರಿಗೆ ಈ ಬಿಸಿಲಿಗೆ ಡೈಜೆಷನ್ನೇ ಮಾಡ್ಕೊಳ್ಳಲ್ಲ. ಅದರಲ್ಲೂ ಈ ವರ್ಷ ಭಯಂಕರವಾದ ಬಿಸಿಲಿದೆಯಲ್ಲ, ಬೆಂಗಳೂರಲ್ಲೇ ಎಷ್ಟು ಬಿಸಿಲಿದೆ. ಸೊ ಹಾಗಾಗಿ ಜಾಸ್ತಿ ಸೌತೆಕಾಯಿ ಹಾಕಿ ಮೈನೀಸ್ ಹಾಕಿ ಸ್ಯಾಂಡ್ವಿಚ್ ಮಾಡಿ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ ಸ್ನ್ಯಾಕ್ಸ್ಗೆ ಟೀ ಮತ್ತು ಸ್ಯಾಂಡ್ವಿಚ್ ತಿಂದು ನೆಕ್ಸ್ಟ್ ಡೇ ಬ್ಲಾಗ್ ಬುಧವಾರ ಇದು ಬಾತ್ರೂಮ್ ತೊಳ್ಕೊತಾ ಇದ್ದೀನಿ. ಹಬ್ಬಕ್ಕೆ ಇನ್ನೇನು ಪ್ರತಿದಿನ ಒಂದೊಂದು ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಒಂದೊಂದು ದಿನ ಬಾತ್ರೂಮ್ ತೊಳ್ಕೊಳ್ಳೋದು, ಒಂದಿನ ಯುಟಿಲಿಟಿ ಕ್ಲೀನ್ ಮಾಡ್ಕೊಳ್ಳೋದು, ಈ ಥರ ಏನೇನು ಬ್ಯಾಲೆನ್ಸ್ ಇದೆ ಅದನ್ನೆಲ್ಲ ಮಾಡ್ಕೊತಾ ಇದ್ದೀನಿ. ಮತ್ತು ನಾವು ಊರಿಗೆ ಹೋಗ್ಬೇಕಲ್ವ, ಹಾಗಾಗಿ ಎಲ್ಲನೂ ಪ್ರತಿದಿನ ಒಂದೊಂದು ಕೆಲಸ ಮಾಡ್ಕೊತಾ ಇದ್ದೀನಿ. ರೆಸ್ಟ್ ಮಾಡಿ ಅದಾದಮೇಲೆ ನನಗೆ ಎವ್ರಿ ಡೇ ರೆಸ್ಟ್ ಮಾಡ್ತಾಯಿದ್ದೀನಿ. ಅಲ್ಲಿ ಊರಲ್ಲೂ ಸ್ವಲ್ಪ ಆ ಕಡೆ ಈ ಕಡೆ ಓಡಾಡಿ, ಅಂದರೆ ಮ ಕಿಚನಲ್ಲಿ ಶಿಂಕ್ ಇಲ್ಲಲ್ಲ, ಓಡಾಡಿ ಓಡಾಡಿ ಸುಸ್ತು ಅನಿಸುತ್ತೆ. ಅದಕ್ಕೋಸ್ಕರ ರೆಸ್ಟ್ ಮಾಡಿ ಮ ಇಲ್ಲಿ ನಮ್ಮ ಮನೇಲಿ ಕೆಲಸ ಮಾಡ್ಕೊತಾ ಇದ್ದೀನಿ. ಒಂದೇ ಸಲ ಎಲ್ಲ ಕೆಲಸಗಳು ಮಾಡ್ಕೊತಾ ಇಲ್ಲ, ಪ್ರತಿದಿನ ಒಂದೊಂದು ಪ್ಲ್ಯಾನ್ ಮಾಡಿಕೊಂಡು ಮಾಡ್ಕೊತಾ ಇದ್ದೀನಿ. ಅದೇ ಯಾವಾಗಲೂ ಹೇಳ್ದಾಗೆ ಒಂದೊಂದು ದಿನ ಬಾತ್ರೂಮು ಏನೇನು ಪೆಂಡಿಂಗ್ ಇದೆ ಅದನ್ನೆಲ್ಲ ಮುಗಿಸ್ಕೊಂಡು ಬರ್ತಾಯಿದ್ದೀನಿ. ಪ್ರತಿ ಸಲ ಬಾತ್ರೂಮ್ ತೊಳೆದಾಗ ಟ್ಯಾಪುಗಳಾಗಿರ್ಬೋದು, ಬಕ್ ಬಕೆಟು, ಮಗ್ಗು ಮತ್ತು ಸಿಟ್ಟಿಂಗ್ ಟೇಬಲು ಇವೆಲ್ಲನೂ ತೊಳ್ಕೊಂಬರ್ತೀನಿ ನಾನು. ಆಲ್ಮೋಸ್ಟ್ ಈ ಬಕೆಟ್ ತೊಗೊಂಡು ಹನ್ನೆರಡರಿಂದ ಹದಿಮೂರು ವರ್ಷ ಆಗಿದೆ, ಇವತ್ತಿಗೂ ಒಂಚೂರು ಕಲೆನೂ ಆಗಿಲ್ಲ. ಆವಾಗಲಿಂದ ಆವಾಗಲೇ ತೊಳ್ಕೊತಾ ಇರ್ತೀವಲ್ಲ, ಹಾಗಾಗಿ. ಸೊ ಈಗ ಎಲ್ಲ ಬಾತ್ರೂಮ್ ತೊಳೆದು ಲಾಸ್ಟಿಗೆ ಸ್ನಾನ ಮಾಡೋಷ್ಟೊತ್ತಿಗೆ ಈವ್ನಿಂಗ್ ಆಗಿತ್ತು. ಸೊ ಈ ರೀತಿಯಾಗಿ ದಿನ ಪ್ರತಿದಿನ ಒಂದೊಂದು ಡೀಪ್ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ ಹಬ್ಬಕ್ಕೋಸ್ಕರ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.